ಎಲ್ರಿಗೂ ಜೈ ಭೀಮ್. ಇವತ್ತು ಬಂದಿರೋ ಸುದ್ದಿ ಏನಂದರೆ, ವಿಜಯ ಕರ್ನಾಟಕದಲ್ಲಿ ಮತ್ತು ಕನ್ನಡಪ್ರಭ ಪತ್ರಿಕೆಯಲ್ಲೆಲ್ಲ ಬಂದಿದೆ, ಬಿಬಿಎಂಪಿಯಲ್ಲಿ ಕೆಲಸ ಮಾಡುವ ಮಹಿಳಾ ಕಾರ್ಮಿಕರಿಗೆ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟಿದೆ. ಯಾವ ಥರ ಅಂದರೆ, ಆಸ್ತಿ ವಿಭಾಗ ಅಂತೇಳಿ ಒಂದು ವಿಭಾಗ ಇದೆ. ಆ ವಿಭಾಗದಲ್ಲಿ ಯಾರು ಆಸ್ತಿ ವಿಭಾಗದ ಸಹಾಯಕ ಆಯುಕ್ತರಾದ BK Srinivasa Murthy ಅವರು ಮಹಿಳಾ ಕಾರ್ಮಿಕರಿಗೆ ದೌರ್ಜನ್ಯ, ಯಾವ ರೀತಿ ಕ್ಯಾಬಿನ್ ಕರ್ಕೊಳ್ಳೋದು, ಅಸಭ್ಯವಾಗಿ ಮಾತಾಡೋದು, ಬೇರೆ ಬೇರೆ ಥರ ಮಾತಾಡೋದು, ಈ ರೀತಿ ಮಾಡುವಂಥ ವ್ಯಕ್ತಿ ಇವನ ಕಾಟ ತಡಿಲಾರ್ದೆ ಪಾಪ ಎಮ್ಮ ಕೆಲ್ಸಕ್ಕೆ ರಜೆ ಹಾಕಿದ್ರೆ ಫೋನ್ ಮಾಡಿ ಕೇಳ್ತಾನಂತೆ. ಫೋನ್ ಮಾಡಿ ಕೇಳಿ, ಯಾಕಮ್ಮ ರಜೆ ಹಾಕಿದ್ಯಾ, ನಿಂಗೇನು ಏಡ್ಸ್ ಬಂದಿದ್ಯಾ, ನಿನ್ನ ಯಾರಾದರೂ ರೇಪ್ ಮಾಡಿದ್ರಾ ಅಥವಾ ಬಿಸ್ನೆಸ್ ಮಾಡೋಕೆ ಹೋಗಿದ್ಯಾ ಅಂತೇಳಿ ಕೆಟ್ಟ ಪದಗಳಲ್ಲಿ ನಿಂದನೆ ಮಾಡುವಂಥ ಅಧಿಕಾರ ಇವನಿಗೆ ಕೊಟ್ಟಿದ್ಯಾರು? ಶ್ರೀನಿವಾಸ ಮೂರ್ತಿ ಆಸ್ತಿ ವಿಭಾಗದಲ್ಲಿ ಜಂಟಿ ಆಯುಕ್ತನಾಗಿ ಕೆಲಸ ಮಾಡ್ತಾಯಿದ್ದಾನೆ, ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಆಯಮ್ಮ ಅವ್ರಿಗೆ ಅಧಿಕಾರ ಇದೆ, ಅವರು ರಜೆಗಳು ಹಾಕೊಂಡಿದ್ರೆ ಅವ್ರು ಹುಷಾರಿಲ್ವೋ ಬೇರೆ ಸಮಸ್ಯೆ ಇದೆಯೋ ಯಾರು ಗೊತ್ತು. ಇವನು ಯಾರು ಅದೆಲ್ಲ ಕೇಳೋಕ್ಕೆ? ಇವನ ಕೆಲಸ ಏನು? ಆಯುಕ್ತನಾಗಿ ಏನು ಜಂಟಿ ಆಯುಕ್ತನಾಗಿ ಕೆಲಸ ಮಾಡ್ತಾಯಿದ್ದಾನ? ಅಲ್ಲಿ ಸಿಬ್ಬಂದಿ ವರ್ಗ ಏನಾದ್ರು ತೊಂದರೆ ಇದ್ದರೆ ಮುಖ್ಯ ಆಯುಕ್ತರಿಗೆ ದೂರು ಕೊಡ್ಬೋದು. ಅದು ಬಿಟ್ಟು ಮಹಿಳೆಯರನ್ನ ಶೋಷಣೆ ಮಾಡೋ ಅಧಿಕಾರ ಇವ್ನಿಗೆ ಯಾರು ಕೊಟ್ಟಿದ್ದು? IPD Salappa ಅವರು ಏನಾದರೂ ಬೆಂಗಳೂರು ನಗರದಲ್ಲಿ ಆಗಿನ ಕಾಲದಲ್ಲಿ ಈ ಪ್ರಸ್ತುತ ಏನಾದರೂ ಜೀವಂತವಾಗಿದ್ದಿದ್ರೆ ಇಂಥ ಅಧಿಕಾರಿಗಳನ್ನ ಬೀದಿಗೆಳ್ಕೊಂಬಂದು ಚೆನ್ನಾಗಿ ಬಾರಿಸ್ಬಿಡ್ತಿದ್ರೇನೋ. ಆ ಥರ ಮಾಡಬೇಕು. ಯಾಕಂದರೆ ಮಹಿಳೆಯರನ್ನ ಈ ರೀತಿ ತುಂಬ ಕೀಳಾಗಿ ನೋಡಬಾರ್ದು. ಯಾಕಂದರೆ ಮಹಿಳೆಯರು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಅಡಿಯಲ್ಲಿ ಅವರಿಗೆ ಎಲ್ಲ ಹಕ್ಕುಗಳನ್ನು ಕೊಡಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ದಾರೆ. ಅಂಥ ಹೋರಾಟ ಮಾಡಿ ಅವ್ರಿಗೆ ಹಕ್ಕುಗಳು ತಂದು ಕೊಟ್ಟ ಮೇಲೆ ಮಹಿಳೆಯರಿಗೆ ರಜಾ ಹಾಕಿದ್ದಕ್ಕೆ ಅವನು ಶ್ರೀನಿವಾಸ ಮೂರ್ತಿ ಅವನು ಫೋನ್ ಮಾಡಿ ನೀನು ರೇಪ್ ಮಾಡಿದ್ರ, ನಿಂಗೆ ಏಡ್ಸ್ ಬಂದಿದೆಯಾ, ಈ ಥರ ಕೇಳೋಕ್ಕೆ ಇವನಿಗೆ ಅಧಿಕಾರ ಕೊಟ್ಟಿದ್ಯಾರು? ಯಾಕೆ ಕೇಳ್ತಾನೆ? ಅದರಿಂದ ಇವನ ಮೇಲೆ ದೂರನ್ನು ಕೊಡಬೇಕು. ಆಮೇಲೆ ಪಾಲಿಕೆಯಲ್ಲಿ ಅಲ್ಲಿ ಸಂಘಗಳು ಇಟ್ಕೊಂಡಿದ್ದಾರಲ್ಲ, ಆ ಸಂಘಟನೆಯವರೆಲ್ಲ ಇವನ ವಿರುದ್ಧ ದೂರು ಕೊಟ್ಟು ಇವನ ಕೆಲಸದಿಂದ ವಜಾ ಮಾಡಬೇಕು. ಆಮೇಲೆ ಈ ಮಹಿಳೆನ ಯಾರು ತೊಂದರೆ ಕೊಟ್ಟಿದ್ದಾನೆ ಶ್ರೀನಿವಾಸ ಮೂರ್ತಿ, ಈ ಮಹಿಳೆ ಪರವಾಗಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟು ಅದರಲ್ಲೂ ಕೂಡ ಇವನ ಮೇಲೆ ಶಿಕ್ಷೆ ಆಗುವಂಥ ಥರ ಮಾಡಬೇಕು. ಯಾಕೆಂತೇಳಿದರೆ ಬೆಂಗಳೂರು ನಗರದಲ್ಲೇ ಮಹಿಳೆಯರಿಗೆ ರಕ್ಷಣೆ ಇಲ್ಲದ ಮೇಲೆ ಇನ್ನು ಹಳ್ಳಿ ಕಡೆ ಏನಾಗ್ಬೋದು? ಅದರಿಂದ ಸರ್ಕಾರ ಆಗಿರ್ಬೋದು, BBMP ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು. ರಕ್ಷಣೆ ಕೊಡುವ ಜವಾಬ್ದಾರಿ ಅಲ್ಲಿ ಯಾರು ಮುಖ್ಯಸ್ಥರಿರ್ತಾರೋ ಅವ್ರ ಜವಾಬ್ದಾರಿ. ಆದರೆ ಇವನು ಶ್ರೀನಿವಾಸ ಮೂರ್ತಿ ಇವನು ಕೇಳೋ ಅಧಿಕಾರ ಯಾರು ಕೊಟ್ಟಿದ್ದು? ಫೋನ್ ಮಾಡಿ ಕೇಳೋ ಅಧಿಕಾರ ಯಾರು ಕೊಟ್ಟಿದ್ದು ಇವನಿಗೆ? ಅವ್ರು ರಜೆ CL ಹಾಕಿರ್ತಾರೋ ಅಥವಾ ಆರೋಗ್ಯದ ರಜೆ ಏನಾದರೂ ಹಾಕ್ಕೊಂಡು ಹೋಗಿರ್ತಾರೆ, ಅದ್ರ ಬಗ್ಗೆ ಕೇಳೋ ಅಧಿಕಾರ ಇವನು ಶ್ರೀನಿವಾಸ ಮೂರ್ತಿಗಿಲ್ಲ. ಇವನ ಕೆಲಸ ಏನಿದೆ ಅದು ಮಾಡ್ಕೊಂಡು ಹೋಗ್ಬೇಕು. ನಾನು ಇದು ಖಂಡಿತವಾಗಿ ಇದನ್ನು ಖಂಡಿಸ್ತೇನೆ. ಈ ರೀತಿ ಆಗಬಾರ್ದು. ಮುಖ್ಯ ಆಯುಕ್ತರಾದಂಥ ತುಷಾರ್ ಗಿರಿನಾಥ್ ಅವರು ಈ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಇವನ್ನ ಕೆಲಸದಿಂದ ವಜಾ ಮಾಡಬೇಕಂತೇಳಿ ಆ ಮಹಿಳೆಯ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಚಿ.